ನಿಮ್ಮ ಮೊದಲ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ಬಿ ಕುಂತಿ. ನಿಮ್ಮ ಎರಡನೇ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ಸಿ ದ್ರೋಣಾಚಾರ್ಯ. ನಿಮ್ಮ ಮೂರನೇ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ಬಿ ಭೀಷ್ಮ ಪಿತಾಮಹ. ನಿಮ್ಮ ನಾಲ್ಕನೇ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ನಿವಾತ ಕವಚ ಅಸುರ. ನಿಮ್ಮ ಐದನೇ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ಬಿ ಗಾಂಧಾರ. ನಿಮ್ಮ ಆರನೇ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ಸಿ ಭೀಷ್ಮರ. ನಿಮ್ಮ ಏಳನೇ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ಎ ಯುಧಿಷ್ಠಿರ. ಎಂಟನೇ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ಬಿ ಪೃಥ. ನಿಮ್ಮ ಒಂಬತ್ತನೆಯ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ಸಿ ಸಹದೇವ. ನಿಮ್ಮ 10ನೆಯ ಪ್ರಶ್ನೆ. ನಿಮ್ಮ ನಾಲ್ಕು ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಬಿ ಅಭಿಮನ್ಯು. ನಿಮ್ಮ 11ನೆಯ ಪ್ರಶ್ನೆ.
ನಿಮ್ಮ ನಾಲ್ಕು ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ. ನಿಮ್ಮ 12ನೇ ಪ್ರಶ್ನೆ.
ನಿಮ್ಮ ನಾಲ್ಕು ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಬಿ ಅಭಿಮನ್ಯು. ನಿಮ್ಮ 13ನೇ ಪ್ರಶ್ನೆ.
ನಿಮ್ಮ ನಾಲ್ಕು ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಡಿ ವೃಕೋದರ. ನಿಮ್ಮ 14ನೆಯ ಪ್ರಶ್ನೆ.
ನಿಮ್ಮ ನಾಲ್ಕು ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಎ ಧನಂಜಯ್. ನಿಮ್ಮ 15ನೆಯ ಪ್ರಶ್ನೆ.
ನಿಮ್ಮ ನಾಲ್ಕು ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಎ ಸುದರ್ಶನ್.